ನಮಸ್ಕಾರ. ಇವತ್ತು ನಮ್ಮ ಅಂಗನಹಳ್ಳಿ ಗ್ರಾಮದ ಪ್ರವೀಣ್ ಮತ್ತು ಮಂಜುನಾಥ್ ಸಹೋದರರು ಈ ಹೋಟೆಲ್ ಉದ್ದಿಮೆಯನ್ನು ತೊಡಗಿಸಿಕೊಂಡು ನರಸಾಪುರದ ಹತ್ರ ಸ್ವಾತಿ ಹೋಟೆಲ್ ಅಂತ ಒಂದು ಮಾಡಿದ್ದಾರೆ. ಈಗ ಇಲ್ಲಿ ಮುಳಬಾಗಲಲ್ಲಿ ಕಾವ್ಯ ಗ್ರ್ಯಾಂಡ್ ಅಂತ ಒಂದು ಮಾಡಿದ್ದಾರೆ. ಇವತ್ತು ನಾನು ಬೇರೆ ತಾಲೂಕುಗಳು ಹೋಲಿಸಿದ್ರೆ ಶ್ರೀನಿವಾಸಪುರ ಈ ಕಡೆ ಎಲ್ಲ ಒಳ್ಳೆ ಹೋಟ್ಲ್ಗಳೇ ಇಲ್ಲ, ಕಾರ್ ನಿಂತು ಊಟ ಮಾಡೋಂಥ ಹೋಟ್ಲಿಲ್ಲ. ನಮ್ಮ ಮುಳಬಾಗಲಲ್ಲೂ ಅದೇ ಪರಿಸ್ಥಿತಿ ಇತ್ತು. ಯಾಕಂದ್ರೆ ಟೌನ್ ಒಳಗಡೆ ಕಾರ್ ನಿಲ್ಸಕ್ಕಾಗ್ಲಿ ಇನ್ನೊಂದಕ್ಕಾಗ್ಲಿ ಇರಲಿಲ್ಲ. ಈ ಒಂದು ಕಾಲಘಟ್ಟದಲ್ಲಿ ಆ ಕಡೆ ಲೆಫ್ಟ್ ಸೈಡಲ್ಲಿ ನಮ್ಮ ಬ್ಯಾಟಪ್ನವರು ಒಂದು ಹೋಟ್ಲ್ ಮಾಡಿದ್ದಾರೆ, ಈ ಕಡೆ ನಮ್ಮ ಮಂಜು ಅವರು ಒಂದು ಹೋಟ್ಲ್ ಮಾಡಿದ್ದಾರೆ. ಉತ್ತಮವಾದಂಥ ಬೆಳವಣಿಗೆ, ಒಳ್ಳೆ ಲೊಕೇಶನ್ ಇದೆ. ನಮ್ಮ ರಾಮಲಿಂಗಣ್ಣ ಹೇಳ್ದಂಗೆ ಊಟದ ಬಗ್ಗೆ ಸ್ವಲ್ಪ ತಿಂಡಿಗಳ ಬಗ್ಗೆ ಶುಚಿ ಮತ್ತು ರುಚಿ ಈ ಎರಡನ್ನೂ ಕಾಪಾಡಿಕೊಂಡಾಗ ಉತ್ತಮವಾಗಿ ನಡೆಯುತ್ತೆ. ಅದನ್ನ ಅದಕ್ಕೆ ಹೆಚ್ಚಿನ ಆದ್ಯತೆ ಕೊಡಬೇಕು. ಶುಚಿ ಮತ್ತು ರುಚಿ ಈ ಎರಡೂ ಇದ್ದಾಗ ಹೋಟ್ಲ್ ಚೆನ್ನಾಗಿ ನಡೆಯುತ್ತೆ. ನೀವು ಹಾಕಿರ್ತಕ್ಕಂಥ ಲೊಕೇಶನ್ ಉತ್ತಮವಾದಂಥ ಲೊಕೇಶನ್ನು, ಗ್ಯಾರಂಟಿ ಅಭಿವೃದ್ಧಿ ಆಗತ್ತೆ ಅಂತ ನನಗೆ ವಿಶ್ವಾಸ ಇದೆ. ನೀವು ಇನ್ನೂ ಹೆಚ್ಚು ಹೆಚ್ಚು ಈ ಉದ್ಯಮದಲ್ಲಿ ತೊಡಗಿಸ್ಕೊಂಡು ಉತ್ತಮವಾದಂಥ ಹೋಟ್ಲ್ಗಳನ್ನು ಮಾಡಿ ಸಾರ್ವಜನಿಕರ ಜೀವನದಲ್ಲಿ ತೊಡಗಿಸ್ಕೋಬೇಕು ಅಂತ ಮತ್ತು ನಿಮಗೆ ಈ ಹೋಟ್ಲ್ ಉದ್ಯಮ ಯಶಸ್ವಿಯಾಗಲಿ, ಮತ್ತಷ್ಟು ಮಗದಷ್ಟು ಹೋಟ್ಲ್ಗಳನ್ನು ಮಾಡಿ ಅಂತೇಳಿ ಶುಭ ಹಾರೈಸ್ತಾ ನಿಮ್ಗೆಲ್ರಿಗೂ ಕೂಡ ದೇವರು ಒಳ್ಳೇದು ಮಾಡಲಿ ಅಂತ ಕೋರ್ತೀನಿ. Thank you.
Hotel ಅಂತ ಸುಮಾರು ಒಂದು ಎರಡು ತಿಂಗಳು ಆಗಿದೆ. ನಾವು ಕೂಡ ಒಂದು ಮೂರು ನಾಲ್ಕು ಸಲ ಬಂದು ಹೋಗಿದ್ದೇವೆ. ಒಳ್ಳೆ ಜಾಗದಲ್ಲಿ ಒಳ್ಳೆ ಪ್ಲೇಸ್ನಲ್ಲಿ ಹೋಟ್ಲು ನಡೆಸೋದಕ್ಕೆ, ಅದು ಅಲ್ದಿರ ಲೋಕಲ್ಲು ನಮಗೆ ಬೇಕಾದವ್ರ ಹುಡುಗರು ಇಷ್ಟು ಮಾತ್ರ ಧೈರ್ಯ ತಕೊಂಡು ಹೋಟ್ಲು ನಡೆಸೋದಕ್ಕೆ ಮುಂದೆ ಬಂದಿದ್ದಾರೆ. ಹೋಟ್ಲ್ದು ಒಂದೇ ಪದ್ಧತಿ ಇಷ್ಟು ತಿಳ್ಕೊಳ್ಳಿ, ಒಂದು ಹತ್ತು ರೂಪಾಯಿ ಹೆಚ್ಚು ಕಡಿಮೆ ಆಗೋದಿರ್ಲಿ, ಪದಾರ್ಥ ಚೆನ್ನಾಗಿರ್ಬೇಕು, ಒಳ್ಳೆ ಕ್ವಾಂಟಿಟಿ ಒಳ್ಳೆ ಕ್ವಾಲಿಟಿ ಇದ್ರೆ ಇಪ್ಪತ್ತು ಕಿಲೋಮೀಟರ್ ಆಗಿ ಹತ್ತು ಕಿಲೋಮೀಟರ್ ಆಗಲಿ ಹುಡ್ಕೊಂಡು ಬರ್ತಾರೆ. ನಾನು ಹೇಳಿದ್ದೀನಿ ಒಂದು ಪಪ್ಪು ಕೂಡ ಆಂಧ್ರ ಟೈಪ್ ಮಾಡ್ರಪ್ಪ ಅಂತ. ಇದನ್ನು ಮಾಡ್ತಾ ನೀವು ಒಳ್ಳೆ ರೀತಿಯಲ್ಲಿ ನಡೆಸ್ಕೊಂಡು ಈ ಈ ಈ ರೈಟ್ನಲ್ಲಿ ಯಾವುದು ಇಲ್ಲ, ರೈಟ್ನಲ್ಲಿಲ್ಲ, ಲೆಫ್ಟ್ನಲ್ಲಿದೆ ಬಾಲಾಜಿ, ರೈಟ್ನಲ್ಲಿಲ್ಲ. ನೀವು ಕರೆಕ್ಟಾಗಿ ನಡೆಸ್ಕೊಂಡೋದ್ರೆ ಪ್ಯೂರ್ ವೆಜಿಟೇರಿಯನ್ ಚೆನ್ನಾಗಿ ನಡೆಯುತ್ತೆ. ಇದು ಒಳ್ಳೆ ಚೆನ್ನಾಗಿ ನಡೀಲಿ ಅಂತೇಳಿ ನಿಮ್ಗೆ ಶುಭ ಹಾರೈಸ್ತಾ ನಾವು ಇವತ್ತು ನಮ್ಮ ಮಾತು ಮುಕ್ತಾಯ ಕೊಡು.
ಏನ್ ಇವತ್ತು ಶುಭ ದಿನ ಅಂತ ಹೇಳಕ್ ಬಯಸ್ತೀನಿ. ಯಾಕಂದ್ರೆ ನಮ್ಮ ನಾಯಕರಾದಂತ ನೀಲ್ಕಂಠನ, ಅವಣಿ ಬ್ಲಾಕ್ ಅಧ್ಯಕ್ಷರಾದಂತ ನೀಲ್ಕಂಠನ ಸಾರ್ ಅವರು ಬಂದವರೇ. ಹಾಗೆ ನಮ್ಮ K P C C member ಆದಂತ ಆ, ರಾಮಲಿಂಗ ರಾಮಲಿಂಗಾರೆಡ್ಡಿ ಅಣ್ಣ ಅವರು ಬಂದವರೇ. ಹಾಗೆ ಅವನಿ ಆ, ಮುಳಬಾಗಲ್ ಟೌನ್ ಬ್ಲಾಕ್ ಅಧ್ಯಕ್ಷರಾದಂತ ಅಮಾನುಲ್ಲಾ ಸಾರ್ ಅವರು ಬಂದವರೇ. ಮತ್ತೆ ನಮ್ಮ ಗುಜನಹಳ್ಳಿ ಮಂಜಣ್ಣ ಅವರು, ಆ
ದರಖಾಸ್ತು ಮಾಡಿ.
ದರ್ಗಾಸ್ ಕಮಿಟಿಯ ಸದಸ್ಯರು ಅವರು ಬಂದಿದ್ದಾರೆ. ವಿಶೇಷವಾಗಿ ಇವರೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತೀನಿ. ಯಾಕಂದ್ರೆ ಇವತ್ತು ಬಹಳ ಕಷ್ಟದಿಂದ ಬಹಳ ಆ ಒಂದು ಜೀವನವನ್ನು ಧಾರೆ ಇಟ್ಟು ನಮ್ಮ ಆ ಈ ಹೋಟೆಲ್ ಕಾವ್ಯ ಗ್ರ್ಯಾಂಡ್ ಹೋಟೆಲ್ ಮಾಲೀಕರಾದಂತಹ ಮಂಜು ಅವರು ಒಂದು ವಿಶೇಷವಾಗಿ ಒಂದು ಹೋಟ್ಲನ್ನು ವ್ಯವಸ್ಥೆಯನ್ನು ಮಾಡವ್ರೆ. ಇದರ ಒಂದು ಮುನ್ಸೂಚಿಯಾಗಿ ಒಂದು ಆ ಆ, ಆಶೀರ್ವಾದ ಕೋರಿ ಈ ನಾಯಕರನ್ನು ಕರೆದಾಗ ಆ, ಇಲ್ಲ ಅಂದಿರ ಬಂದು ವಿಶೇಷವಾಗಿ ಅವರು ಇವು ಒಂದು ಆಶೀರ್ವಾದಗಳು ಕೊಡೋ ಮೂಲಕ ಈ ಹೋಟ್ಲ್ ಬಂದ ಅವರು ಎಲ್ಲರಿಗೂ ವಿಶೇಷವಾಗಿ ನಾನು ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ನಾವು ಇಲ್ಲಿಗೆ ಬರ್ತಾ ಇರ್ತೀವಿ.
ಆಮೇಲೆ ನಿಮಗೆ ಈ ಹೋಟ್ಲು ಓದೋದ್ರ ಕಷ್ಟದಲ್ಲಿ ಇದನ್ನ ಎನ್ವಿರಾನ್ಮೆಂಟ್ ನೀವೆಲ್ಲರೂ ಸಹಕಾರ ಬೇಕು ಅಂತ ಹೇಳಿದ್ರೆ ಶುಭ. ಓಕೆ, ಆಲ್ರೆಡಿ ನಾವು ಬರ್ತಾನೆ ಇರ್ತೀವಪ್ಪ.
ನೀವು ಬರ್ತಾ ಇರ್ಬೇಕು ನಿಮ್ಮ. ಸ-